ನಮಸ್ತೆ ಎಲ್ರಿಗೂ ನಾನ್ ಸಹನಾ ಕುಂದರ್ ಮಾತಾಡ್ತಿದ್ದೇನೆ ತುಳು ಭಾಷಣ ಕಾಸಿ ಆದ್ರೆ ಈ ದಿನ ನಾನು ಕನ್ನಡದಲ್ಲಿ ಸಿನಿಮಾಗಳಲ್ಲಿ ಮನರಂಜನಾ ವಿಷಯಗಳಲ್ಲಿ ನಾಟಕಗಳಲ್ಲೆಲ್ಲ ದೈವ ನರ್ತನಗಳನ್ನ ದೈವಾರಾಧನೆಯನ್ನ ನಾವು ಯಾಕೆ ವಿರೋಧಿಸ್ತೇವೆ ಅದ್ ಯಾಕೆ ನಿಷಿದ್ಧ ಅನ್ನುವ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ಇಲ್ಲಿ ಎರಡು ಪ್ರಶ್ನೆ ಬರಬಹುದು ಈ ವಿಡಿಯೋ ಯಾರಿಗೆ ಅಂತ ಒಂದು ಮನರಂಜನೆಗಾಗಿ ದೈವಾರಾಧನೆನ ದೈವ ನರ್ತನವನ್ನ ಬಳಸಿದವರಿಗೆ ಅದರ ಅರಿವಿಲ್ಲದೆ ಬಳಸಿದವರಿಗೆ ಮತ್ತು ಈ ವಿಚಾರ ಗೊತ್ತಾಗಿ ನಾವು ಬದಲಾಗ್ತೀವಿ ಅನ್ನುವಂಥವರಿಗೆ ಅದರ ಜೊತೆಗೆ ಒಬ್ಬ ಹೀರೋನನ್ನ ಮೆತ್ತಿಸಲಿಕ್ಕೆ ಪೇಮೆಂಟ್ ಗಳನ್ನ ಕೊಟ್ಟು ಬೇರೆ ಬೇರೆ ಟ್ರೋಲ್ ಪೇಜ್ ಗಳಲ್ಲಿ ಪ್ರಮೋಷನ್ ಮಾಡ್ತಾ ಇರೋರಿಗೆ ವಿಚಾರಗಳು ಗೊತ್ತಿದ್ದು ಅವುಗಳಿಗಾಗಿ ಪ್ರಮೋಷನ್ ಕೊಡ್ತಾ ಇರೋರಿಗೆ ಇವರೆಲ್ಲರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ ಎರಡನೇ ವಿಷಯ ಇವ್ಳಿಗೆ ಎಷ್ಟು ಗೊತ್ತಿದೆ ಇವ್ಳಿ ಯಾರು ಇವಳಿಗೆ ಏನ್ ಅಧಿಕಾರ ಅಂತ ಪ್ರಶ್ನೆ ಕೇಳೋರಿಗೆ ಒಂದು ದೈವ ಚಾಕ್ರಿಯ ವಿಚಾರದಲ್ಲಿ ಮಡಿವಂತಿಕೆ ಇಲ್ಲದೆ ದೈವದ ಚಾಕ್ರಿ ಮಾಡ್ಲಿಕ್ಕೆ ಬಂದವ ಒಬ್ಬ ಮಡಿವಾಳನನ್ನ ಮುಟ್ಟಿದ್ರೆ ಆತ ಮಡಿವಂತಿಕೆಯನ್ನು ಹೊಂತಾನೆ ಅನ್ನುವ ಶ್ರೇಷ್ಠ ಜನಾಂಗ ಮಡಿವಾಳ ಜನಾಂಗದಲ್ಲಿ ಹುಟ್ಟಿದವಳಾಗಿ ನನ್ನ ತಂದೆಯು ಕುಂಟಾಡಿಯ ಲೆಕ್ಕಚಿ ಎನ್ನುವ ದೈವಕ್ಕೆ ಮತ್ತು ಅವರ ಊರಿನ ನಕ್ರೆ ಕೊಳಮಂದಾಯ ದೈವಕ್ಕೆ ಅವರಿಗೆ ಪಂಚಜಿಟಿಗೆ ಎಣ್ಣೆ ಆದ ಕಾರಣ ನನ್ನ ಇಡೀ ಕುಟುಂಬ ನನ್ನ ಇಡೀ ವರ್ಗವು ದೈವಚಾಕಿ ತನ್ನನ್ನು ತೊಡಗಿಸಿಕೊಂಡ ಕಾರಣ ಆ ಬಗ್ಗೆ ಹೆಮ್ಮೆ ಮತ್ತು ಅಧಿಕಾರ ಮತ್ತು ದೈವಾರಾಧನೆಯನ್ನ ಉಳಿಸುವತ್ತ ನಂದು ಸ್ವಲ್ಪ ಜವಾಬ್ದಾರಿ ಇದೆ ಅನ್ನೋದನ್ನ ನಾನು ಮನಗಂಡು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ ದೈವಾರಾಧನೆ ದೈವ ನರ್ತನವನ್ನ ಯಾಕೆ ಮನರಂಜನೆಯಾಗಿ ಮಾಡಬಾರದು ಅನ್ನುವಂಥ ಪ್ರಶ್ನೆ ಇದೆ ನೆನಪಿಡಿ ದ್ರಾವಿಡ ಮೂಲ ಪರಂಪರೆಯ ಆಚರಣೆಯ ಪದ್ಧತಿ ಇದು ಸೆವೆನ್ ಸಿಸ್ಟರ್ಸ್ ಅನ್ನುವ ರಾಜ್ಯಗಳ ಬಗ್ಗೆ ನೀವು ಕೇಳಿರ್ತೀರಿ ಅದ್ರಲ್ಲಿ ಮೇಘಾಲಯ ಸಿಖ್ ನಾಗಾಲ್ಯಾಂಡ್ ಮಣಿಪುರ ಅನ್ನುವ ರಾಜ್ಯಗಳಿದೆ ಅಲ್ಲಿ ಇದೇ ರೀತಿ ತುಳುವ ಧಾರ್ಮಿಕ ಆಚರಣೆಗಳಂತೆಯೇ ವೈಭವೀಕರಣಗೊಂಡಂತಹ ಕೆಲವು ಆಚರಣೆಗಳಿದೆ ಆದ್ರೆ ಹೊರಗಿನವರಾದ ನಮ್ಗೆ ಅದು ಗೊತ್ತಿಲ್ಲ ಇದನ್ನು ನಾವು ಪ್ರಿಮಿಟಿವ್ ಕಲ್ಚರ್ ಅಂತ ಕರಿತೇವೆ ಪ್ರಾದೇಶಿಕ ಆಚರಣೆಗಳು ಅದನ್ನ ಹೊರಗಿನ ಪ್ರಪಂಚಕ್ಕೆ ಹೋಗೋದಕ್ಕೆ ಅಲ್ಲಿಯ ಶ್ರೇಷ್ಠ ನಾಗರಿಕರು ಯಾರೂ ಬಿಟ್ಟಿಲ್ಲ ಇಲ್ಲಿರುವಂತೆ ವೈಭವೀಕರಣಗೊಂಡಂತ ಒಳ್ಳೆ ಆಚರಣೆಗಳು ಆ ರಾಜ್ಯಗಳಲ್ಲೂ ಇದೆ ಇದು ಹೇಗೆ ಅಂದ್ರೆ ಪ್ರಾದೇಶಿಕ ಸಂಸ್ಕೃತಿಗಳು ಇದು ಹೊರಗೆಡೆ ಹೋಗಬಾರ್ದು ಇದು ಈ ಮಣ್ಣಿನಲ್ಲಿಯೇ ಮೂಲವಾಗಿ ಉಳಿಬೇಕು ಅನ್ನುವಂಥದ್ದು ಈ ಸಂಸ್ಕೃತಿಯ ಪ್ರಿಮಿಟಿವ್ ನ ನಿಜವಾದ ಅರ್ಥ ಕನ್ನಡಿಗರೇ ನಾವು ತುಳುನಾಡಿನವರು ನಾವು ಕರ್ನಾಟಕದ ಒಂದು ಭಾಗ ಈ ಮೂಲ ನೆಲದ ಸಂಸ್ಕೃತಿಯನ್ನ ಉಳಿಸುವತ್ತ ನಿಮ್ಮ ಜವಾಬ್ದಾರಿಯು ಬಹಳಷ್ಟಿದೆ ನಲಿಕೆ ಪರವ ಪಮ್ಮದ ಅನ್ನುವ ಮೂರು ಜನಾಂಗದವರಿಗೆ ಮಾತ್ರ ದೈವ ನರ್ತನವನ್ನ ಮಾಡಲಿಕ್ಕೆ ಅವಕಾಶವಿದೆ ಹಲವಾರು ಹದಿನಾರು ಕಟ್ಟು ಕಟ್ಟಳೆಗಳನ್ನ ಕಠಿಣ ಕ್ರಮಗಳನ್ನ ನಾವು ಪಾಲಿಸಿ ವೃತವನ್ನ ಮಾಡಿ ನಮ್ಮ ಹಿರಿಯರು ಮಾಡಿಕೊಟ್ಟ ಮಾರ್ಗದಲ್ಲಿ ಮಾತ್ರ ದೈವಾರಾಧನೆಯನ್ನ ಮಾಡ್ಲಿಕ್ಕೆ ಅವಕಾಶ ಇದೆ ಅದೇ ಜಾತಿಯ ಕಟ್ಟುಪಾಡಿನವರಿಗೆ ಮಾತ್ರ ದೈವ ಚಾಕ್ರಿಯ ಕೆಲಸವನ್ನ ಮಾಡ್ಲಿಕ್ಕೆ ಅವಕಾಶ ಇರೋದು ಇದನ್ನ ಮೀರಿ ಇವತ್ತಿನ ಜನರು ಬೇಕಾ ಬಿಟ್ಟು ಎಲ್ರು ದೈವ ನರ್ತನವನ್ನ ಮಾಡೋದು ಮನರಂಜನೆಗಳನ್ನ ಬಳಸೋದು ಅವರು ಆ ವೇಷಭೂಷಣವನ್ನ ಮಾಡೋದಿದೆಯಲ್ಲ ನಮಗೆ ಬಹಳ ನೋವನ್ನು ಉಂಟು ಮಾಡಿದೆ ಇದಕ್ಕೋಸ್ಕರ ಬಹಳ ಮಂದಿ ಹೇಳೋದಿದೆ ದೇವ ದೇವತಾರಾಧನೆಯನ್ನ ನಾವು ನಂಬ್ತೇವೆ ದೇವರ ವೇಷಭೂಷಣಗಳನ್ನ ಹಾಕ್ತೇವೆ ಅಂತ ನೆನಪಿಡಿ ದೇವತಾರಾಧನೆಗೂ ದೈವಾರಾಧನೆಗೂ ಅಜ್ಜಗಜಾಂತರ ವ್ಯತ್ಯಾಸ ಇದೆ ಈ ತುಳುವ ನಾಡಿನ ಮೂಲ ನೆಲದ ಮೂಲ ಸಂಸ್ಕೃತಿ ಇದೆಯಲ್ಲ ಅದು ಹೊರಗಿನ ಪ್ರಪಂಚಕ್ಕೆ ಹೋಗಿ ಬೀದಿ ಬೀದಿಗಳ ಅದು ಆಗೋದನ್ನ ನಾವು ಇಲ್ಲಿಯ ತುಳುವ ನಾಡಿನ ಜನ ಒಪ್ಪೋದಿಲ್ಲ ಈ ದೈವಾರಾಧನೆ ವಿಚಾರ ಏನಿದೆ ಇದು ಇಡೀ ಜಗತ್ತಿಗೆ ತಿಳಿಸಬೇಕು ಅನ್ನುವ ಅನಿವಾರ್ಯತೆ ಅವಶ್ಯಕತೆ ಇಲ್ಲಿಯ ಮೂಲ ನೆಲದ ಸಂಸ್ಕೃತಿಗೆ ಇಲ್ಲ ಪ್ರಚಾರದ ಅಗತ್ಯವೇ ಇಲ್ಲ ಈ ಎಲ್ಲ ಪ್ರಚಾರದ ನದ ನಂತರ ಅದೆಷ್ಟೋ ಕನ್ನಡಿಗರು ಇಲ್ಲಿಯ ದೈವಗಳನ್ನ ಬೇರೆ ಬೇರೆ ರಾಜ್ಯಗಳಿಗೂ ಜಿಲ್ಲೆಗಳಿಗೋ ತಗೊಂಡು ಹೋಗಿ ಅಲ್ಲಿ ನಂಬಿದ್ದಿದೆ ಅದನ್ನ ವಾಣಿಜ್ಯೀಕರಣ ಮಾಡಿದ್ದಿದೆ ಇಲ್ಲಿ ಗಂಧ ಪ್ರಸಾದ ಕೊಡ್ತೇವೆ ಇಲ್ಲಿ ಕೊರಗಜನ ಜನ ಕಟ್ಟೆ ಇದೆ ಅಂತ ಹೇಳಿದ್ದಿದೆ ನೆನಪಿಡಿ ಕನ್ನಡಿಗರೇ ಅದಕ್ಕೆ ಇಲ್ಲಿ ಅವಕಾಶ ಇಲ್ಲ ನೀವು ದೈವಗಳಿಗೆ ಶರಣಾಗ್ಬೇಕು ದೈವಗಳನ್ನು ನೋಡ್ಬೇಕು ಅಂತ ಆದ್ರೆ ನಿಮ್ಮದೇ ಕರ್ನಾಟಕದ ನೆಲವಾಗಿರುವ ಈ ತುಳುವನಾಡಿಗೆ ಬಂದು ನೀವಿಲ್ಲೇ ಶರಣಾಗಬೇಕು ಶರಣಾಗ್ಬೇಕು ಈಗ ಪ್ರಚುರಿತ ವಿಷಯಕ್ಕೆ ಬರೋಣ ಕಾಂತಾರ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗಿತ್ತು ಅದರಲ್ಲಿದ್ದ ಸಂಸ್ಕೃತಿಯ ವಿಚಾರಗಳನ್ನು ನೋಡಿ ನಾವು ಒಂದು ಕಡೆ ಅದನ್ನ ಪ್ರೋತ್ಸಾಹ ಮಾಡಿದ್ದೆ ಆದ್ರೆ ತದನಂತರ ಆದಂತಹ ಅನುಕರಣೆಯ ವಿಚಾರಗಳು ನಮ್ಮ ಮನಸ್ಸಿಗೆ ನೋವನ್ನುಂಟು ಮಾಡಿದೆ ನಮ್ಗೆ ಮಾತ್ರ ಅಲ್ಲ ಸ್ವತಃ ಆ ಫಿಲ್ಮಿನ ನಟ ಒಂದು ವೇದಿಕೆಯಲ್ಲಿ ಹೀಗೆ ಹೇಳ್ತಾರೆ ಅಥವಾ ಬೇರೆ ಬೇರೆ ಕಡೆಗೆ ರೀಲ್ಸ್ ಗಳಾಗಬಹುದು ಕಾರ್ಯಕ್ರಮದಲ್ಲಿ ದೈವದ ವೇಷವನ್ನು ಹಾಕಿ ಅದನ್ನ ಮಾಡುವಂತದ್ದು ಅದರಿಂದಾಗಿ ಭಕ್ತರಿಗೆ ಮಾಡುವಂತವರಿಗೆ ಆ ಭಾಗದ ಜನರಿಗೆ ತುಂಬಾ ನೋವಾಗುತ್ತೆ ಅಂದ್ರೆ ಒಬ್ಬ ದೈವ ಭಕ್ತನಾಗಿ ರಿಷಬ್ ಶೆಟ್ಟಿಗೂ ಅನುಕರಣೆ ಇಷ್ಟ ಆಗೋದಿಲ್ಲ ಅನುಕರಣೆ ಮಾಡಬಾರ್ದು ಅದು ನಮ್ಗೆ ನೋವಾಗ್ತದೆ ಅಂತ ಗೊತ್ತಿತ್ತು ಅದೇ ರಿಷಬ್ ಶೆಟ್ಟಿ ಹತ್ರ ನನಗೂ ಒಂದು ಪ್ರಶ್ನೆ ಇದೆ ಅನುಕರಣೆ ಮಾಡಬಾರ್ದು ಅಂದಿದ್ದ ನೀವು ತಾಂತರದಲ್ಲಿ ನೀವೇನ್ ಮಾಡಿದ್ರಿ ಅಂತ ನಾವು ಕೇಳ್ಬೇಕಲ್ಲ ಇದರ ಜೊತೆಗೆ ಅದೇ ಸಿನಿಮಾಕ್ಕೆ ಸಹಾಯವನ್ನ ಮಾಡಿದ್ದ ರಾಜ್ ಬಿ ಶೆಟ್ರು ಒಂದು ಮಾತನ್ನು ಹೇಳ್ತಾರೆ ನಮ್ಮ ಜನಕಲೆ ಗರ್ವಾರ್ಪು ನಾವು ತಪ್ಪು ಜನ್ ದಯ ತಪ್ಪತ್ತು ಕಲ್ಚರ್ ಅದೇ ಒಂದು ಎಕ್ಸ್ಕ್ಲೂಸಿವ್ ಕಲ್ಚರ್ ಒಂದು ಮುಲ್ತಗಲೆ ಮಾತ್ರ ಪಡದೆ ಉಪ್ಪುನ ಕಲ್ಚರ್ ಇಷ್ಟೇ ಇದೇ ನೈಜ ಸತ್ಯ ನೆನಪಿಡಿ ಚೋಮನ ದುಡಿ ಗಗ್ಗರ ಅನ್ನುವ ಹಿಂದಿನ ಗಳಲ್ಲಿ ಕೂಡ ದೈವದ ಸೀನ್ಗಳಿದ್ದವು ಅದೆಷ್ಟೋ ಮಂದಿ ಅದನ್ನ ಕೂಡ ಇವತ್ತಿಗೂ ಮೆನ್ಷನ್ ಮಾಡ್ತಾರೆ ನನಗದ್ ಗೊತ್ತಿದೆ ಆದ್ರೆ ಆಗಿನ ಕಾಲ ಹೀಗೆ ಇರ್ಲಿಲ್ಲ ಸಾಮಾಜಿಕ ಜಾಲತಾಣಗಳು ವೈರಲ್ ವಿಡಿಯೋಗಳನ್ನ ಅನುಕರಣೆ ಮಾಡುವಂತ ಯುವಕರು ಆವತ್ತಿರ್ಲಿಲ್ಲ ಇವತ್ತು ಹಾಗಿಲ್ಲ ಎಲ್ಲರೂ ಅನುಕರಿಸ್ತಾರೆ ಅದೆಷ್ಟೋ ವಿಸರ್ಜನಾ ಮೆರವಣಿಗೆಗಳಲ್ಲಿ ಇವತ್ತು ಇದೇ ನಮ್ಮ ನಾವು ನಂಬುವಂತ ಪಂಜುರ್ಲಿ ದೈವದ ಅನುಕರಣೆಯನ್ನ ಮಾಡಿ ಮುಖಕ್ಕೆ ಅರದಲವನ್ನು ಹಚ್ಚಿ ಬೇಡದ ರೀತಿ ವರ್ತನೆಯನ್ನ ಮಾಡಿ ಕುಣಿತಾರೆ ಆಫೀಸ್ ಗಳಲ್ಲಿ ಅದರ ಒತ್ತ ನಾವು ಕಂಡಿದ್ದೆ ಅದೆಷ್ಟೋ ಮಂದಿ ಗಳಲ್ಲಿ ಇದೇ ಪಂಜುರ್ಲಿಯ ಮುಖವಾಡವನ್ನ ಬಳಸ್ತಾರೆ ಬೀದಿ ಬೀದಿಗಳಲ್ಲಿ ಇವತ್ತು ಟ್ಯಾಬ್ಲು ಗಳೆಲ್ಲ ನಾವು ನಂಬುವಂತಹ ದೈವನವನ್ನ ನೋಡಿದಾಗ ಅದನ್ನ ಒಪ್ಪಿಕೊಳ್ಳುವಂತಹ ಮನಸ್ಥಿತಿಯಲ್ಲಿ ಇಲ್ಲ ಇದಕ್ಕೆ ನೇರವಾಗಿ ಕಾರಣವಾಗಿ ನಿಲ್ಲೋದು ಇವುಗಳನ್ನು ಉತ್ತೇಜಿಸುವಂತಹ ಕೆಲವು ನಾಟಕಗಳು ಉತ್ತೇಜಿಸುವಂತಹ ಯಕ್ಷಗಾನಗಳು ಅಂತೆ ಇಂತಹ ಸಿನಿಮಾಗಳು ನೀವೇ ಗಮನಿಸಿ ಕೆಜಿಎಫ್ ಬಂದ್ಮೇಲೆ ಕೆಜಿಎಫ್ ರೈಫಲ್ ಅನ್ನ ಇಟ್ಟು ಒಂದು ಗಣಪತಿಯ ಮೂರ್ತಿ ಬಂತು ಅದಾದ್ಮೇಲೆ ಪುಷ್ಪದ ರೀತಿಯಲ್ಲಿ ಬಂತು ಅದಾದ್ಮೇಲೆ ಈ ಕಾಂತಾರದಲ್ಲಿ ಪಂಜುರ್ಲಿಯ ಮಗಮೂರ್ತಿಯನ್ನ ಮಾಡಿ ಅದರಲ್ಲಿ ಗಣಪತಿಯನ್ನು ತೋರಿಸುವಂತಹ ರೀತಿಗಳು ನಡೆದವು ತಪ್ಪಲ್ವಾ ಅನುಕರಣೆ ಮಾಡಬಾರ್ದು ಅಂತ ಒಂದು ವೇದಿಕೆಯಲ್ಲಿ ರಿಷಬ್ ಶೆಟ್ಟರ್ ಹೇಳಿದ ತಕ್ಷಣ ಅವರ ಜವಾಬ್ದಾರಿ ಮುಗಿಯೋದಿಲ್ಲ ಅದನ್ನ ಹಣಕ್ಕಾಗಿ ಅವರು ಬಳಕೆ ಮೇಲೆ ಪ್ರತಿ ಸಲ ಅದರ ಅವಹೇಳನಕಾರಿ ವಿಚಾರಗಳು ನಡೆದಾಗ ಇವರ್ ಮಾತಾಡಬೇಕು ಅದನ್ನು ವಿರೋಧಿಸ್ಬೇಕಲ್ಲ ಇನ್ನು ಇದಕ್ಕೋಸ್ಕರನೇ ಇಲ್ಲಿ ರೆಡಿಯಾದಂತಹ ಕೆಲವರಿದ್ದಾರೆ ಅವರು ನಾವು ರಿಷಬ್ ಶೆಟ್ಟಿಗೆ ಬಹಳ ಆತ್ಮೀಯರು ನಮ್ಮ ಒಂದು ಕಣ್ಣವರು ಅಂತ ಹೇಳಿ ಈ ಐನೂರ ಐನೂರು ರೂಪಾಯಿಗಳನ್ನ ಟ್ರೋಲ್ ಪೇಜ್ ಗಳಿಗೆಲ್ಲ ಕೊಟ್ಟು ಹುಳುನಾಡೆಯವರೇ ಪ್ರಚಾರ ಮಾಡ್ತಿದ್ದಾರೆ ಅಂತ ಉತ್ತೇಜಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ನನ್ನ ಪ್ರಕಾರ ಹೊಂಬಾಳೆ ಪ್ರೊಡಕ್ಷನ್ ಬಹಳ ದೊಡ್ಡ ಪ್ರೊಡಕ್ಷನ್ ಹೌಸ್ ಅದು ಅದಕ್ಕೆ ಮತ್ತು ಕಾಂಟಾರಕ್ಕೆ ಯಾವುದೇ ರೀತಿಯ ಪ್ರಚಾರದ ಅಗತ್ಯವೇ ಇಲ್ಲ ಆದ್ರೆ ಇಲ್ಲಿರುವಂತಹ ಕೆಲವರು ಘಟ್ಟದವರು ಅಂತ ನಾವು ತುಳುವಲ್ ಕರೆಯೋದ್ರೆ ಅವರೆಲ್ಲ ಹೀರೋಗಳನ್ನೆಲ್ಲ ವೈಭವೀಕರಿಸುವ ರೀತಿಯಲ್ಲಿ ತೋರಿಸಲಿಕ್ಕೋಸ್ಕರ ಎದುರ್ಗಡೆ ನಮ್ಮ ಹತ್ರ ಒಂದು ಮಾತಾಡಿ ಹಿಂದ್ಗಡೆ ಅವ್ರು ಬೇಡದ ರೀತಿಯಲ್ಲಿ ಪ್ರಮೋಷನ್ ಗೋಸ್ಕರ ಹೋರಾಟ ಮಾಡ್ತಿದ್ದಾರೆ ತುಳುವರೆ ಇಂಥವರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾಳೆ ದೈವದ ಶಾಪಕ್ಕೆ ನೀವು ಗುರಿ ಆಗ್ತೀರಿ ಇಂಥವರ ಪ್ರಮೋಷನ್ಗೋಸ್ಕರ ಕೆಲವು ವಿಡಿಯೋಗಳನ್ನ ಮಾಡಿರ್ತಾರೆ ಅದರ ಪುಟ್ಟ ಒಂದು ಕ್ಲಿಪ್ಸ್ ಹಾಕ್ತೇನೆ ನೋಡಿ ಕಾಂತಾರ ಫಿಲ್ಮ್ ಬಂದ ನಂತರ ಈ ಮುಂಬೈ ಭಾಗದಲ್ಲಿ ಯಾರೆಲ್ಲ ಇದಾರೆ ಅವರಿಗೆ ದೈವದರ ಬಗ್ಗೆ ಹೆಚ್ಚಿನ ಅರಿವು ಮೂರಿ ಅಲ್ಲಿನ ಒಂದು ಇಲ್ಲಿನ ಸಂಪರ್ಕ ಜಾಸ್ತಿ ಆದ ಕಾರಣ ಆ ದೈವಗಳು ಏನು ಅಂತ ಮಾತಾಡ್ತೀರಿ ಕಾಂತಾರದಿಂದ ನಮ್ಮ ದೈವರಾಧನೆ ಹುಟ್ಟಿತ್ತು ಅನ್ನೋ ರೀತಿಲಿ ಬಿಂಬಿಸ್ತಾ ಇದ್ದೀರಿ ನೆನಪಿಡೆ ಎಲ್ಲೋ ಒಬ್ಬ ಮುಂಬೈ ದುಬೈಯಲ್ಲಿದ್ದಂತಹ ತುಳುವನಿಗೆ ಫಿಲ್ಮ್ ನೋಡಿ ಇಲ್ಲಿಯ ದೈವಾರಾಧನೆ ಕೋಲನು ಕೊಡಬೇಕು ದೈವದ ನಾನು ಬರ್ಬೇಕು ಅಂತ ಆತನಿಗೆ ಅನ್ಸಿದ್ದೇ ಆದಲ್ಲಿ ಅದು ಮೂರ್ಖತನದ ಮಾತು ಅದನ್ನ ಹೇಳಬೇಕಾದವರು ಇದೇ ತುಳುವನಾಡಿನ ಹೆತ್ತವರು ಅವರು ಇಲ್ಲಿನ ಮೂಲ ಸಂಸ್ಕೃತಿಯನ್ನ ಮಕ್ಕಳಿಗೆ ಕಲಿಸಬೇಕಾಗಿತ್ತು ದೈವಗಳು ತನ್ನ ನಡೆಯನ್ನ ಬಿಟ್ಟು ಹೋದಂತಹ ಎಲ್ಲ ತುಳುವರಿಗೂ ಅಥವಾ ಅದರ ನಂಬಿದಂತಹ ದೈವದ ಭಕ್ತರಿಗೂ ತನ್ನ ಕನಸಲ್ಲಿ ಬಂದು ಕಷ್ಟಗಳನ್ನ ಕೊಟ್ಟು ನೆನಪಿಸ್ತದೆ ಅಷ್ಟು ಶಕ್ತಿ ಈ ದೈವಗಳಿಗಿದೆ ಅಂತಹ ನಡೆಗೆ ಮತ್ತೆ ತುಳುವರನ್ನ ನಿಲ್ ತಂದು ನಿಲ್ಲಿಸುವಂತ ಕೆಲಸ ಮಾಡಿದ್ದು ದೈವಗಳೇ ಹೊರತು ರಿಷಬ್ ಶೆಟ್ಟಿಯ ಫಿಲ್ಮ್ ಅಲ್ಲ ಮೂರ್ಖರಾಗಬೇಡಿ ಮೂರ್ಖತನದ ಕೆಲಸ ಮಾಡಿ ಇಂಥವರಿಗೋಸ್ಕರ ಪ್ರಮೋಷನ್ ವಿಡಿಯೋಗಳನ್ನ ದೈವಸ್ಥಾನದ ಮುಂದೆ ನಿಂತು ಕೊಡ್ತಿದ್ದೀರಲ್ಲ ನಿಮ್ಗೊಂದು ನನ್ನ ಹತ್ರ ಸವಾಲಿದೆ ಮುಜಾನೆ ಬೆಳಿಗ್ಗೆ ಬೇಗ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಮಡಿಯುಟ್ಟು ನಿಮ್ಮ ಗುತ್ತಿನ ಅಧಿಕಾರದ ದೈವದ ಮೊಗಮೂರ್ತಿಯ ಮುಂದೆ ನಿಂತು ಹೇಳಿ ನಿಜವಾದ ಗಗ್ಗರವನ್ನ ತಲೆಪಟ್ಟಿಯನ್ನ ಅಣಿಯನ್ನ ಅರದಲ್ಲವನ್ನ ಹಚ್ಚಿ ರಿಷಬ್ ಶೆಟ್ಟಿ ಕುಣಿದದ್ದು ದೈವ ನರ್ತನವನ್ನ ಆ ಫಿಲ್ಮ್ ನಲ್ಲಿ ಜಾತಿಯ ಕಟ್ಟು ಕಟ್ಟಳೆಯನ್ನ ನಮ್ಮ ದೈವಾರಾಧನೆ ಕಟ್ಟು ಕಟ್ಟಳೆಯನ್ನ ಮೀರಿ ಆತ ಮಾಡಿದ್ದು ಸರಿ ಅದನ್ನ ಒಪ್ಕೊಳ್ತೇವೆ ಕಾಂತಾರದಿಂದಲೇ ನಮ್ಮ ದೈವಾರಾಧನೆ ಉಳಿಯಿತು ಅದರಿಂದಲೇ ಪಂಜುರ್ಲಿ ಅನ್ನೋದು ಎಲ್ಲಾ ತುಳುವರಿಗೂ ಇಡೀ ವಿಶ್ವ ಗೊತ್ತಾಯ್ತು ಅನ್ನುವಂಥದ್ದು ನಿಮ್ಮ ವಾದ ಆಗಿದ್ರೆ ದೈವಗಳ ಮುಂದೆ ಹೇಳುವಂತ ಇರಬೇಕು ಇದೆಯಾ ಅನ್ನೋದನ್ನ ನೀವು ಉತ್ತರಿಸಬೇಕು ಇನ್ನೊಬ್ಬ ಕಮೆಂಟ್ ಹಾಕ್ತಾನೆ ಕಾಂತಾರದಿಂದ ದೈವಾರಾಧನೆ ಯಾವುದೇ ರೀತಿ ಅಪಮಾನ ಆಗಿಲ್ಲ ಅಂತ ನಾವೇ ನೋಡಿಲ್ವಾ ಅದೇ ಫಿಲ್ಮ್ ನಲ್ಲಿ ಕೋಲವನ್ನ ನೋಡ್ಲಿಕ್ಕೆ ಬಂದಂತಹ ಒಬ್ಬ ವ್ಯಕ್ತಿ ಅಲ್ಲೇ ಇದ್ದಂತಹ ನಾಯಕ ನಟಿಯ ಸೊಂಟವನ್ನ ಗಿಲ್ಲೋದು ಕುಡಿದು ಬಂದು ಆ ದೈವಾರಾಧನೆಯನ್ನ ಕೊಡಿಯಡಿಗೆ ಬರುವಂತದ್ದು ನಾವು ನೋಡಿದೇವೆ ಅನೇಕ ಅಪಚಾರಗಳು ಆ ಕಿಲ್ಮಲ್ ಆಗಿದೆ ಕೊನೆಯ ದೃಶ್ಯ ಅಂತೂ ನಮ್ಮ ಕಲ್ಪನೆಗೆ ಮೀರಿದ್ದು ಅಂತಹ ಭೀಕರವಾದ ದೃಶ್ಯಗಳು ಇಲ್ಲಿ ನಡೆಯೋದೇ ಇಲ್ಲ ಅದನ್ನು ಕೂಡ ಆ ಕಿಲ್ಮಲ್ ತೋರಿಸಿದ್ರು ಒಂದು ನೆನಪಿಡಿ ಯಕ್ಷಗಾನ ಭರತನಾಟ್ಯಗಳಲ್ಲಿ ಕಟ್ಟುವಂತಹ ಗೆಜ್ಜೆಗೂ ನಾವು ದೈವಾರಾಧನೆಯಲ್ಲಿ ಭಯ ಭಕ್ತಿಯಿಂದ ದೈವಗಳು ಕಟ್ಟುವಂತಹ ಗಗ್ಗರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ನನಗೆ ಒಂದು ಕತೆ ನೆನಪಾಗ್ತಾ ಇದೆ ಅದು ನೈಜ ಕತೆ ನಮ್ಮ ದೈವರಾಧನ ಸಂರಕ್ಷಣಾ ವೇದಿಕೆ ಇರುವಂತಹ ಧನು ಶೆಟ್ಟಿ ಈ ಕಥೆಯನ್ನ ಹೇಳಿದ್ರು ಅವರೊಂದ್ಸರ ಮೂಜಿಲ್ನಾಯ ದೈವದ ಕೋಲಕ್ ಹೋಗಿದ್ದಾಗ ಪರವರಾದಂತಹ ದೊಮ್ಮಣ್ಣ ಅನ್ನುವವರು ಆ ಕೋಲವನ್ನ ಕಟ್ಟಲಿಕ್ಕೆ ತಯಾರಾಗ್ತಾ ಇದ್ರಂತೆ ದೊಮ್ಮಣ್ಣ ಈ ಗಗ್ಗರವನ್ನ ಮುಟ್ಬಹುದಾ ಅಂತ ಧನು ಕೇಳಿದ್ರು ಆಗ ದೊಮ್ಮಣ್ಣ ಹೇಳಿದ್ರಂತೆ ಉಳ್ಳಾಯ ಈರೈನು ಮುಟ್ಟುಲೆ ಈರೈನು ತೆರ್ಪುಲೆ ಆಂಡ ಗಗ್ಗರನ್ನು ಪಂದಾವಡೆ ಗಗ್ಗರನ್ನ ಪಂದಾವನ ಅಧಿಕಾರ ಎಂಕಲ ಇದ್ಜಿ ಅಂದ್ರಂತೆ ಪುಟ್ಟ ಹುಡುಗ ಆಗ ಧನು ಅವ್ರು ಕೇಳ್ತಾರಂತೆ ಇಂಚಿನ ಪಂಪರ್ ದೊಮ್ಮಣ್ಣ ನೀವ್ ಏನ್ ಹೇಳ್ತಿದ್ದೀರಿ ಕೋಲ ನಡ್ದಾಗ ಅದೇ ಗಗ್ಗರವನ್ನ ಹಿಡಿದು ಅಲ್ಲಾಡಿಸೋದ್ ನೀವೇ ಅಲ್ವಾ ಅಂತ ಇಲ್ಲ ಮಗು ಇಲ್ಲ ಉಳ್ಳಾಯ ಹಾಗಲ್ಲ ಅಲ್ಲಿ ಹೋಗಿ ನಾನು ಗಗ್ಗರವನ್ನ ಕೈಲಿ ಹಿಡಿತೇನೆ ಬಿಟ್ರೆ ಅದನ್ನ ಅಲ್ಗಾಡಿಸೋದು ನಾನಲ್ಲ ಅದು ದೈವ ಅಂದ್ವಂತ ಕಥೆ ಇದೆಯಲ್ಲ ಮೈ ರೋಮಾಂಚನ ಆಗ್ತದೆ ಒಬ್ಬ ತೃಣ ಮಾತ್ರಕ್ಕೆ ಸಮಾನದ ಮನುಷ್ಯನಿಗೂ ಆ ಗಗ್ಗರವನ್ನ ಅಲ್ಗಾಡಿಸುವಂತ ಅಧಿಕಾರ ಇಲ್ಲ ಅಂದಾಗ ನಮ್ಮ ದೈವಾರಾಧನೆಯ ಕಟ್ಟುಪಾಡುಗಳನ್ನ ಬಿಟ್ಟು ನೈಜ ಗಗ್ಗರವನ್ನ ರಿಷಬ್ ಶೆಟ್ರು ಆವತ್ತು ಹಿಡಿದು ಅದನ್ನ ಅಲ್ಗಾಡಿಸಿ ಅವ್ರ ಕಾಲಿಗೆ ಅದನ್ ಹೇಗ್ ಕಟ್ಕೊಂಡ್ರು ಅಂತ ನಮ್ಮ ತುಳುವರ ದೊಡ್ಡ ಪ್ರಶ್ನೆ ಇದೆ ಅವರಿಗೆ ಇನ್ ನೀವು ಕೇಳಿಕ್ ಬರ್ಬೇಡಿ ಇವರಿಗೆಲ್ಲಾ ಪ್ರಚಾರ ಈ ಕಾಂತಾರ ಬಂದಾಗ್ಲೇ ಮಾತಾಡ್ತಾರೆ ಇಲ್ಲ ನಾವು ಈ ಬಗ್ಗೆ ಮುಂಚೆಯೇ ಮಾತಾಡಿದ್ವಿ ಅಲ್ಜಿಗಾ ಅನ್ನುವ ತುಳು ಫಿಲ್ಮ್ ಬಂದಾಗ ಅದರ ವಿರುದ್ಧ ನಾವು ದಾವಿಯನ್ನ ಕೂಡ ಹಾಕಿದ್ವಿ ನಾಟಕಗಳಲ್ಲೆಲ್ಲ ಯಕ್ಷಗಾನದಲ್ಲಿ ಬಂದಾಗ ನಾವು ಇದರ ವಿರುದ್ಧ ಕೆಲವು ರೀಲ್ಸ್ ಗಳನ್ನ ಮಾಡಿ ಮಾತಾಡಿ ಕೆಲವು ಭಾಷಣದ ವಿಡಿಯೋಗಳನ್ನ ನಾವು ಹಾಕಿದ್ವಿ ಹಾಗಾಗಿ ಕಾಂತಾರ ನಮ್ಮ ಟಾರ್ಗೆಟ್ ಅಲ್ಲ ಒಬ್ಬ ವ್ಯಕ್ತಿ ನಮ್ಮ ಟಾರ್ಗೆಟ್ ಅಲ್ಲ ಅವನ ವೈಚಾರಿಕತೆಗೆ ನಮ್ಮ ವಿರೋಧವೇ ಹೊರತು ಆ ವ್ಯಕ್ತಿಗಲ್ಲ ಈ ನೆನ್ಪಿರಬಹುದು ಕನ್ನಡಿಗರೇ ನೀವು ಅದೆಷ್ಟೋ ಮಂದಿ ಕಾಟ್ಯರದಲ್ಲಿ ಅಸ್ಪೃಶ್ಯತೆ ವಿಷಯ ಬಂದಾಗ ಮಾತಾಡಿದ್ರಿ ಪೊಗರು ಅನ್ನುವ ಸಿನಿಮಾದಲ್ಲಿ ನಾಯಕ ಖಳನಾಯಕನಿಗೆ ಒದ್ದಾಗ ಅವನು ಕೆಳಗೆ ಬಿದ್ದವನ ಮೇಲೆ ಜನಿವರ ಇತ್ತು ಅನ್ನುವ ವಿಚಾರಕ್ಕೆ ನೀವು ವಿರೋಧ ವ್ಯಕ್ತಪಡಿಸಿದ್ರಿ ಎಡ್ ಪುಷ್ ಅನ್ನುವ ಫಿಲ್ಮ್ ನಲ್ಲಿ ನಮ್ಮೆಲ್ಲರ ಧಾರ್ಮಿಕ ನಂಬಿಕೆಯಾದ ಕರಗ ನೃತ್ಯ ಬಂದಾಗ ಅದನ್ನು ನಾವೆಲ್ಲ ವಿರೋಧಿಸಿದ್ವಿ ಹಾಗೆಯೇ ತುಳುವ ನಾಡಿನ ಮೂಲ ಸಂಸ್ಕೃತಿ ಇದು ಮೂಲ ನೆಲದ ಸಂಸ್ಕೃತಿ ಇದು ಇದನ್ನ ನಾವು ಚಿತ್ರಗಳಲ್ಲೋ ಮನರಂಜನೆಗಳಲ್ಲೂ ನಾವು ಯಾರಿಗೂ ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ ಇದೇ ಸತ್ಯ ಇದೇ ಕಾಂತರದಲ್ಲಿ ಬರುವ ಪಂಜುರ್ಲಿ ಇದೆಯಲ್ಲ ಈ ಪಂಜುರ್ಲಿಯ ಈ ನೆಲದ ಒಂದು ಮೂಲ ದೈವದ ನುಡಿ ಇದೆ ಕಾರ್ಗ್ ಗಗ್ಗರ ತರಕ್ ತರೆಪಟ್ಟಿ ಬೆರಿಕ್ ಅಣಿ ಮೋನೆಗರದಲ ಪದರಾರು ವರ್ಷವು ನಿನ ಪಾಡುನ ಪದರಾರು ವರ್ಷ ಒಂದಿನ ಗೆಪ್ಪುನ ಅಧಿಕಾರನ ದೇವೇರು ಬೆರ್ಮೇರು ಎಂಕತ್ತಂದೆ ಈ ನೆಲಟು ಏರೆಗಳ ಕೊರತು ಅನ್ನುವ ದೈವದ ನುಡಿ ಇದೆ ಅರ್ಥಾತ್ ಕಾಲಿಗೆ ಗಗ್ಗರ ತಲೆಗೆ ತಲೆಪಟ್ಟಿ ಬೆನ್ನಿಗೊಂದು ಅಣಿ ಮುಖಕ್ಕೆ ಬಣ್ಣವನ್ನ ಹಚ್ಚುವ ಹನ್ನೆರಡು ವರ್ಷ ಹಚ್ಚುವ ಹನ್ನೆರಡು ವರ್ಷ ತೆಗೆಯುವಂತಹ ಅಧಿಕಾರವನ್ನ ದೇವೇರು ಬೆರ್ಮೆರು ಪಂಜುರ್ಲಿ ದೈವಕ್ಕಲ್ಲದೆ ಇನ್ನಾರಿಗೂ ಇಲ್ಲಿ ನೆಲದಲ್ಲಿ ಅಧಿಕಾರವನ್ನ ಕೊಟ್ಟಿಲ್ಲ ಅನ್ನೋದು ಇದೇ ಪಂಜುರ್ಲಿ ದೈವದ ನುಡಿ ಹಾಗಾದ್ರೆ ಆ ಕಟ್ಟುಪಾಡನ್ನ ಮೀರಿ ನಾವು ಹೇಗೆ ಈ ರೀತಿಯ ಮನರಂಜನೆ ನಮ್ಮನ್ನು ತೊಡಗಿಸ್ಲಿಕ್ಕೆ ಸಾಧ್ಯ ಆಯಿತು ಅದು ಹೇಗೆ ರಿಷಬ್ ಶೆಟ್ರು ಆ ಫಿಲ್ಮ್ ನಲ್ಲಿ ಇದ್ದ ಬದ್ದ ಎಲ್ಲಾ ವೇಷಭೂಷಣಗಳನ್ನ ಕಟ್ಟಿ ನಮ್ಮ ಕಟ್ಟುಪಾಡುಗಳನ್ನ ಮೀರಿ ನಡೆದ್ರು ಅಂತ ಪ್ರಶ್ನೆ ಕೇಳುವ ತುಳುವನ್ನ ನಾವ್ ವಿನಃ ಆ ವ್ಯಕ್ತಿಯನ್ನ ಮೆಚ್ಚಿಸುವ ಯಾರೋ ಪೇಮೆಂಟ್ ಗಳನ್ನ ಕೊಡ್ತಾರೆ ಅಂತ ಅವರ ಬಗ್ಗೆ ಮಾತಾಡುವ ಇಡೀ ತಂತ್ರದಲ್ಲಿ ಒಂದು ಟೀಮೇ ಇದೆ ಇದ್ರ ಬಗ್ಗೆ ಬರ್ದ್ ಹಾಕಿ ಕಮೆಂಟ್ ಗಳನ್ನ ಹಾಕ್ಲಿಕ್ಕೆ ಅಂತಾನೆ ಒಂದು ಟೀಮ್ ರೆಡಿ ಇದೆ ಫೇಸ್ಬುಕ್ ಅಲ್ಲಿ ನಿಮ್ಮೆಲ್ಲರ ಕೆಲಸ ಇದೆಯಲ್ಲ ವ್ಯಕ್ತಿಯನ್ನ ಮೆಚ್ಚಿಸುವಂತದ್ದು ನಮ್ ಕೆಲ್ಸ ಇದೆ ಅದು ನಮ್ಮ ದೈವ ದೇವರನ್ನ ಮೆಚ್ಚಿಸುವಂತದ್ದು ಯಾವುದು ಸರಿ ಅನ್ನೋದು ಎಲ್ಲವನ್ನ ತಿಳಿದ ಆ ದೈವಕ್ ಬಿಟ್ಟಿದ್ದೇವಷ್ಟೇ ಇಲ್ಲಿ ಹೀರೋಗಳ ಹಿಂದೆ ಓಡಾಡಿ ನಾನು ಆಗ್ತಾ ಅಂತ ಅನಿಸಿಕೊಂಡವನ ನಡವಳಿಕೆಯನ್ನ ಕೂಡ ನಾವು ಗಮನಿಸ್ತಾ ಇದ್ದೇವೆ ನಾವಿನ್ ಈ ವಿಷಯದಲ್ಲಿ ಇಲ್ಲ ನೀವು ಮಾತಾಡಿದ್ದೇ ಸತ್ಯ ನಮ್ಮ ಸಂಸ್ಕೃತಿ ಉಳಿಬೇಕು ಇದು ಹಿಂದೂ ಧರ್ಮದ್ದು ಇದು ಹಿಂದುತ್ವ ಅಂತ ಹೇಳಿ ಇವತ್ತು ಅದಕ್ಕೆ ಪ್ರಚಾರಕ್ಕೆ ಹೊರಟಂತ ರಾಜಕಾರಣಿಗಳನ್ನು ನಾವು ಗಮನಿಸ್ತಾ ಇದ್ದೇವೆ ಇದರ ಜೊತೆಗೆ ಎಲ್ಲಾ ವಿಚಾರಗಳು ಗೊತ್ತಿದ್ದು ದೈವಸ್ಥಾನದ ಮುಂದೆ ನಿಂತು ಪ್ರಚಾರವನ್ನ ಮಾಡ್ತಾ ಇರೋರನ್ನು ನೋಡ್ತಾ ಇದ್ದೇವೆ ನೆನಪಿಡಿ ಒಲಿದು ಬಂದವರನ್ನ ಶರಣು ಅಂತ ಬಂದವರನ್ನ ತನ್ನ ತಾಯಿ ಮಡಿಲಲ್ಲಿ ಕೂರಿಸಿ ಅಪ್ಪುಗೆಯನ ಕೊಟ್ಟಂತಹ ಮಾತೃದಯ ದೈವಗಳೇ ತಪ್ಪಿ ನಡೆದಾಗ ಅನ್ಯಾಯದ ಅಧರ್ಮದ ದಾರಿಯನ್ನ ಹಿಡಿದಾಗ ಸುಟ್ಟದ್ದು ಇದೇ ಮಣ್ಣಿನ ದೈವಗಳು ಒಂದು ಅನ್ಯಾಯಕ್ಕೆ ಇಡೀ ಊರನ್ನ ಸುಟ್ಟಂತಹ ಕಲ್ಕುಡ ಕಲ್ಲುಟಿಯ ಕತೆ ನಮ್ಗೆ ಗೊತ್ತಿದೆ ತನ್ನ ಆಭರಣಗಳನ್ನ ಕಳ್ಳತನ ಮಾಡಿದಾಗ ತಿನ್ನುವ ಅನ್ನ ಕೂಡ ಹುಳುವಾಗಿ ಪರಿಣಾಮಿಸಿದ್ದು ನಮಗೆ ಗೊತ್ತಿದೆ ತನ್ನ ತನವನ್ನ ಮರೆತು ಬೇಡದ್ದ ಅಧರ್ಮದ ವಿಚಾರಗಳಿಗೆ ಹೋದಾಗ ದೈವಾರಾಧನೆಯ ವಿಚಾರದಲ್ಲಿ ದಾಟಿ ಮೀರಿ ಅದನ್ನ ನಡೆದುಕೊಂಡಾಗ ರಕ್ತ ಕಕ್ಕಿ ಸಾಯುವಂತೆ ಮಾಡಿದ ದೈವಗಳ ಕಾರ್ಮಿಕ ಕೂಡ ಇದೇ ನೆಲದ್ದು ಎಲ್ಲವನ್ನೂ ದೈವ ಗಮನಿಸುತ್ತದೆ ಈ ವಿಚಾರದಲ್ಲಿ ರಾಗಿ ಸಂಧಾನದ ವಿಚಾರವೇ ಇಲ್ಲ ಒಂದು ವೇಳೆ ಕಾಂತಾರ ಒಂದರಲ್ಲಿ ಕಾಂತಾರದಲ್ಲಾದಂತಹ ಎಲ್ಲ ಅವಹೇಳನ ವಿಚಾರಗಳನ್ನ ಗಮನಿಸಿ ರಿಷಬ್ ಶೆಟ್ರು ಅದನ್ನ ಕಾಂತಾರ ಒಂದರಲ್ಲಿ ಮುಂದುವರಿಸದೇ ಇದ್ದಲ್ಲಿ ಅದು ಸ್ವಾಗತಾರ್ಹ ಆದ್ರೆ ಅದನ್ನ ಮತ್ತೆ ಅವರು ಮುಂದುವರಿಸಿದ್ರೆ ನಮ್ಮ ವಿರೋಧ ಖಂಡಿತ ಇದೆ ಇದರ ಬಗ್ಗೆ ನಮಗೆ ವಿರೋಧ ಮಾಡುವವರಿಗೆ ನಮ್ಮ ಬಗ್ಗೆ ಬೇಡದ ಕಮೆಂಟ್ ಹಾಕುವವರಿಗೆ ಬೇ ನಮ್ಮ ಹತ್ತಿರದ ಆಪ್ತರಲ್ಲಿ ನಮಗೆ ಕರೆ ಮಾಡಿಸಿ ಆ ವಿಚಾರದಲ್ಲಿ ಅವರು ಮಾಡದಂತೆ ನೋಡ್ಕೊಳ್ಳಿ ಅಂತ ಹೇಳುವವರಿಗೂ ಮತ್ತು ನಿಮ್ಮ ಗೊಡ್ಡು ಬೆದರಿಕೆಗಳಿಗೂ ಹೆದರುವ ಜನರೇ ನಾವಲ್ಲ ನಾವು ಈ ಕರ್ನಾಟಕದಲ್ಲಿ ಹುಟ್ಟಿರುವ ಅಪ್ಪಟ ತುಳುವನ್ನ ಮಾತಾಡುವ ದೈವಗಳಿಗೆ ಮಾತ್ರ ಬಗ್ಗುವ ಜಗ್ಗುವ ಜನರು ಹಾಗಾಗಿ ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ ಹೆದರುವಂತ ವಿಚಾರವೇ ಇಲ್ಲ ದೈವಾರಾಧನೆಯನ್ನ ಮನರಂಜನೆಗೆ ಬಳಸುವಂತ ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ ನಮ್ಮ ವಿರೋಧವಿದೆ ನನಗೂ ಗೊತ್ತಿದ್ರಿ ದೊಡ್ಡ ಪ್ರೊಡಕ್ಷನ್ ಹೌಸ್ ಬಹಳ ಹೆಸರು ಮಾಡಿರೋ ಹೀರೋ ಪಾನ್ ಇಂಡಿಯಾ ಮೂವಿ ಅದಕ್ಕೆ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾದ ನಾನು ಸೆಡ್ ಹೊಡಿಯುವಂತ ತಾಕತ್ ನಂತರ ಇಲ್ಲೇ ಇರಬಹುದು ಆದ್ರೆ ಭವಿಷ್ಯತ್ ನಲ್ಲಿ ತನ್ನ ಮೂಲ ನೆಲದ ಸಂಸ್ಕೃತಿಯಾದ ದೈವಾರಾಧನೆಯನ್ನ ಬೀದಿಗಳಲ್ಲಿ ಆಗೋ ತರ ಮಾಡಿದ್ರಲ್ಲ ನಮ್ಮ ಹಿರಿಯರು ಅವ್ರು ಮಾತಾಡಬಹುದಿತ್ತಲ್ಲ ಅಂತ ನನ್ನ ಭವಿಷ್ಯದವರು ಯಾರು ನನ್ನ ಮೇಲೆ ಕೈ ತೋರಿಸಬಾರ್ದು ಅದರ ಜೊತೆಗೆ ನಾವು ಮಾತಾಡಿದ್ವಿ ನಾವು ದೈವ ದೈವಾರಾಧನೆ ಮತ್ತು ದೈವದ ಪರವಾಗಿ ಸತ್ಯದ ಪರವಾಗಿ ನಿಂತಿದ್ವಿ ಅನ್ನುವ ಆತ್ಮತೃಪ್ತಿ ನನಗಿದ್ರೆ ನನಗಷ್ಟೇ ಸಾಕು ಆತ್ಮೀಯ ಕನ್ನಡಿಗರೇ ನೆನಪಲ್ಲಿಡಿ ಇದು ದೈವಾರಾಧನೆ ಅಥವಾ ದೈವ ನರ್ತನ ಅನ್ನೋದೇನಿದೆ ಇದೊಂಥರ ಟ್ರೈಬಲ್ ರಿಚುವಲ್ಸ್ ಇಂತ ಹಾಗೆ ಇದು ಕಾಡಿನೊಳಗೆ ಹುದುಗೆ ಹೋಗುವ ಸಂಸ್ಕೃತಿಯ ಹಾಗೆ ಅದ್ ಇಲ್ ಇದ್ರೇನೆ ಚಂದ ನಿಮ್ಗೆ ದೈವಗಳನ್ನ ಇದೆಯೋ ದೈವಗಳಿಗೆ ಶರಣಾಗ್ಲಿಕ್ಕಿದೆಯೋ ನೀವು ನಿಮ್ಮದೇ ನೆಲವಿದು ಇಲ್ಲಿಗೆ ಬರಬಹುದು ಆದ್ರೆ ಇಲ್ಲಿರುವಂತಹ ದೈವಗಳನ್ನ ಯಾವುದೋ ಜಿಲ್ಲೆಗಳಿಗೆ ತಕ್ಕೊಂಡು ಹೋಗಿ ವಾಣಿಜ್ಯಕರಣ ದಯ ಮಾಡಿ ಮಾಡಬೇಡಿ ಟ್ಯಾಬ್ಲೆಗಳಲ್ಲೋ ಮನರಂಜನೆಗಾಗಿಯೋ ಇದನ್ನ ಬಳಸಬೇಡಿ ಯಾವುದೇ ಹೀರೋ ಆಗಿರ್ಲಿ ಅವರು ಈ ನೆಲದವರೇ ಆಗಿರ್ಲಿ ಅವರು ಆ ದೈವ ನರ್ತನಗಳನ್ನ ಸಿನಿಮಾಗಳಲ್ಲಿ ನಾಟಕಗಳಲ್ಲಿ ಮಾಡಿದ್ರೆ ಅದು ತಪ್ಪು ಅಂತ ವಿರೋಧ ಮಾಡುವ ಕನ್ನಡಿಗರು ನೀವು ನಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅನ್ನುವ ನಂಬಿಕೆಯಲ್ಲಿದ್ದೇನೆ ಈ ಇಷ್ಟು ವಿಡಿಯೋಗಳನ್ನ ಮೇಲೆ ಆದ್ರೂ ಸ್ವಲ್ಪ ಆದ್ರೂ ಒಂದು ಬದಲಾವಣೆ ಆಗಬಹುದು ಅನ್ನುವ ನಂಬಿಕೆ ನನ್ನದು ಇನ್ನಾದ್ರೂ ಬದಲಾವಣೆಯತ್ತ ನಾವು ಸಾಗೋಣ ನಮ್ಮ ಮೂಲ ನೆಲದ ಸಂಸ್ಕೃತಿಯನ್ನ ಉಳಿಸಿ ನಮ್ಮ ಈ ಪ್ರಿಮಿಟಿವ್ ಕಲ್ಚರ್ ಅನ್ನ ಉಳಿಸುವತ್ತ ನಾವೆಲ್ಲ ಸಾಗೋಣ ಅಂತ ಈ ವಿಡಿಯೋಕ್ಕೆ ನಾನು ಮುಕ್ತಾಯ ಹಾಕ್ತಿದ್ದೇನೆ ಧನ್ಯವಾದ